ರಾಹುಲ್ ಗಾಂಧಿಯವರು ಹಿಂದುತ್ವದ ಶಕ್ತಿಯನ್ನು ನಾಶ ಮಾಡೋದೇ ನಮ್ಮ ಗುರಿ ಅಂತ ಹೇಳಿದರು. ಆ ಶಕ್ತಿಯನ್ನು ಕೆಣಕಿದವರೆಲ್ಲರೂ ನಾಶವಾಗಿದ್ದಾರೆ. ಹಾಗೆಯೇ ಸನಾತನ ಧರ್ಮದ ಶಕ್ತಿಯನ್ನು ಕೆಣಕಿದ ಕಾಂಗ್ರೆಸ್ಸು ಕೂಡ ನಾಶವಾಗಿದೆ. ರಾಹುಲ್ ಗಾಂಧಿಯವರು ಹಿಂದುತ್ವದ ಶಕ್ತಿಯನ್ನು ನಾಶ ಮಾಡೋದೇ ನಮ್ಮ ಗುರಿ ಅಂತ ಹೇಳಿದರು. ಹಿಂದುತ್ವದಲ್ಲಿ ಶಕ್ತಿ ಅಂದರೆ ನಾವು ದೇವಿಗೆ ಶಕ್ತಿ ರೂಪಿಯಾಗಿ ನಾವು ಪೂಜಿಸ್ತೇವೆ. ಅಂದರೆ ಶ್ಲೋಕನ ಇದೆಯಲ್ಲ, ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತುಭ್ಯಂ ನಮಸ್ತುಭ್ಯಂ ಅಂಥೇಳಿ ಆ ದೇವಿಯನ್ನು ಸ್ತುತಿಸ್ತೀವಲ್ಲ, ಆ ಶಕ್ತಿಯನ್ನು ನಾಶ ಮಾಡ್ತೀವಿ ಅಂತ ಹೇಳಿದರು. ಇದೇ ಥರದ ಪ್ರಯತ್ನವನ್ನು ಮಹಿಷಾಸುರ ಮಾಡಿದ್ದ, ಇದೇ ಥರದ ಪ್ರಯತ್ನವನ್ನು ರಕ್ತ ಬೀಜಾಸುರ ಮಾಡಿದ್ದ. ರಕ್ತ ಬೀಜಾಸುರನ ಸಂಹಾರ ಮಾಡಲಿಕ್ಕೆ ಕಾಳಿ ಅವತಾರ ಎತ್ತಿದ್ಲು, ಮಹಿಷಾಸುರನ ಸಂಹಾರ ಮಾಡಲಿಕ್ಕೆ ಚಾಮುಂಡೇಶ್ವರಿ ಅವತಾರ ಎತ್ತಿದ್ಲು. ಹಾಗೆ ಇವತ್ತು ನಮ್ಮ ಹಿಂದೂ ಧರ್ಮದ ಸನಾತನ ಧರ್ಮದ ಶಕ್ತಿಯನ್ನು ಕೆಣಕುವಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಮಾಡಿದ್ದಾರೆ. ಶಕ್ತಿಯನ್ನು ಕೆಣಕಿ ಯಾರು ಉಳಿದಿರೋಕ್ಕೆ ಸಾಧ್ಯನಾ? ಉಳಿಯೋಕ್ಕೆ ಸಾಧ್ಯನೇ ಇಲ್ಲ. ಆ ಶಕ್ತಿಯನ್ನು ಕೆಣಕಿದವರೆಲ್ಲರೂ ನಾಶವಾಗಿದ್ದಾರೆ. ಹಾಗೆಯೇ ಸನಾತನ ಧರ್ಮದ ಶಕ್ತಿಯನ್ನು ಕೆಣಕಿದ ಕಾಂಗ್ರೆಸ್ಸು ಕೂಡ ನಾಶವಾಗುತ್ತೆ. ರಾಹುಲ್ ಗಾಂಧಿಯವರು ಹಿಂದುತ್ವದ ಶಕ್ತಿಯನ್ನು ನಾಶ ಮಾಡೋದೇ ನಮ್ಮ ಗುರಿ ಅಂತ ಹೇಳಿದರು. ಹಿಂದುತ್ವದಲ್ಲಿ ಶಕ್ತಿ ಅಂದರೆ ನಾವು ದೇವಿಗೆ ಶಕ್ತಿ ರೂಪಿಯಾಗಿ ನಾವು ಪೂಜಿಸ್ತೇವೆ. ಅಂದರೆ ಶ್ಲೋಕನ ಇದೆಯಲ್ಲ, ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತುಭ್ಯಂ ನಮಸ್ತುಭ್ಯಂ ಅಂಥೇಳಿ ಆ ದೇವಿಯನ್ನು ಸ್ತುತಿಸ್ತೀವಲ್ಲ, ಆ ಶಕ್ತಿಯನ್ನು ನಾಶ ಮಾಡ್ತೀವಿ ಅಂತ ಹೇಳಿದರು. ಇದೇ ಥರದ ಪ್ರಯತ್ನವನ್ನು ಮಹಿಷಾಸುರ ಮಾಡಿದ್ದ, ಇದೇ ಥರದ ಪ್ರಯತ್ನವನ್ನು ರಕ್ತ ಬೀಜಾಸುರ ಮಾಡಿದ್ದ. ರಕ್ತ ಬೀಜಾಸುರನ ಸಂಹಾರ ಮಾಡಲಿಕ್ಕೆ ಕಾಳಿ ಅವತಾರ ಎತ್ತಿದ್ಲು, ಮಹಿಷಾಸುರನ ಸಂಹಾರ ಮಾಡಲಿಕ್ಕೆ ಚಾಮುಂಡೇಶ್ವರಿ ಅವತಾರ ಎತ್ತಿದ್ಲು. ಹಾಗೆ ಇವತ್ತು ನಮ್ಮ ಹಿಂದೂ ಧರ್ಮದ ಸನಾತನ ಧರ್ಮದ ಶಕ್ತಿಯನ್ನು ಕೆಣಕುವಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಮಾಡಿದ್ದಾರೆ. ಶಕ್ತಿಯನ್ನು ಕೆಣಕಿ ಯಾರು ಉಳಿದಿರೋಕ್ಕೆ ಸಾಧ್ಯನಾ? ಉಳಿಯೋಕ್ಕೆ ಸಾಧ್ಯನೇ ಇಲ್ಲ. ಆ ಶಕ್ತಿಯನ್ನು ಕೆಣಕಿದವರೆಲ್ಲರೂ ನಾಶವಾಗಿದ್ದಾರೆ. ಹಾಗೆಯೇ ಸನಾತನ ಧರ್ಮದ ಶಕ್ತಿಯನ್ನು ಕೆಣಕಿದ ಕಾಂಗ್ರೆಸ್ಸು ಕೂಡ ನಾಶವಾಗುತ್ತೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.